ಇದ್ದೀವಿ. ಅಲ್ಲಿ ನೋಡಿ, ಆ ತಾಯಿ ಹೆಂಗೆ ಬೀಳ್ತಿದ್ದಾರೆ ಅಂತ. ನಾಯಿ ಹೊರಗಡೆ ಬಂದ್ಬಿಡುತ್ತದೆ ಕಚ್ಚಕ್ಕೆ. ಅಲ್ಲಿದೆಲ್ಲ ನಾಯಿ. ಅದಕ್ಕೆ ನೀವು ಹೊರಗಡೆ ಇರಿ ಅಂತ ಹೇಳಿದರು. ನಾವು ಹೊರಗಡೆ ವೇಟ್ ಮಾಡ್ತಾ ಇದ್ದೀವಿ. ಬಂತು ಬಂತು ಬಂತು. ಹ್ಮ್. ಬಾಬಾ ಬಾಬಾ ಬಂತು ಬಿಡು. ಹ್ಞೂ, ಬಿಟ್ರ ತಾಯಿ?
ಹಾಂ, ಮೈ ಮೇಲೆ.
ಹ್ಞೂ, ಹೋಗೋಣ. ಯಪ್ಪ, ಬೇಡ ಬೇಡ, ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಹೆಂಗಾಗತ್ತದ.
ಕ್ರೌನ್.
ಕ್ರೌಡ್.
ಕ್ರೌನ್.
ಹೋಗೋಣ ಬನ್ನಿ. ಮತ್ತು ನಾನು ಕಚ್ಚ ಹಾಕ್ಬಿಟ್ಟಿತ್ತು.
ಹ್ಞೂ,
ನಾನು ಮತ್ತೆ ಈ ಕಡೆ ನಾಳೆ ಪಾದಯಾತ್ರೆ ಮಾಡಬೇಕು.
ಕಚ್ಚಲ್ಲ, ನಾವಿರ್ತೀವಲ್ಲ.
ಹ್ಞೂ ಹ್ಞೂ ಹೆಂಗೆ ನೋಡುತ್ತೆ ನೋಡೋದು. ಓ ನಮ್ಮ ಇವಾಗ ಇದೇ ನಮ್ಮ ನಿಮ್ಮ ಮನೆ?
ಹೌದು ಗುರುಜಿ.
ಹ್ಞೂ ಹ್ಞೂ
ಅಲ್ಲಿ ಗಂಟ ನಮ್ಮದೇ ಗುರುಜಿ.
ಎಲ್ಲಿವರೆಗೂ?
ಆ ಕಾಂಪೌಂಡ್ ಉಂಟು ನೋಡಿ.
ಆ ಕಾಂಪೌಂಡ್ವರೆಗೂ?
ಹ್ಞೂ, ಅದೆಲ್ಲ ನಮ್ಮದೇ ಅಲ್ಲಿ ಎಲ್ಲ.
ಓಹೋ ಹೋ. ಸರಿ, ಅತ್ತನ ನಾನೇ ಓಡಿಸ್ಲಾ?
ನೀವು ಡ್ರೈವ್ ಮಾಡೋದು?
ನಾನೇ ಓಡಿಸ್ತೀನಿ ಬನ್ನಿ
ಹಾಂ ಹಾಂ.
ಸ್ವಾಮಿ, ನಾವೇ ಓಡಿಸೋಣ. ಹಾಂ, ಅಮ್ಮ ತಾಯಿ, ಎಲ್ಲರಿಗೂ ಒಳ್ಳೇದು ಮಾಡು ತಾಯಿ. ಸರಿ ಸರಿ. ಇಲ್ಲಿ ಯಾರು ಇರಲ್ವಾ?
ಯಾರಿರಲ್ಲ, ಭಾರಿ ಜನ ಸೇರ್ತಾರೆ ಹಬ್ಬದಲ್ಲಿ.
ಹಾಂ ಹಾಂ ಓ, ಹಬ್ಬ ಇದ್ದಾಗ ಮಾತ್ರ.
ನೋಡಿ, ಇವರೇ ಪಾರ.
ಇವರೇನಾ?
ಹೌದು.
ಇವರೇ ಇರ್ತಾರೆ. ಓಹೋ. ಇಲ್ಲೇನು ಹುಲಿ ಚಿರತೆ ಅವು ಏನು ಬರಲ್ವಾ?
ಏನಿಲ್ಲ ಏನಿಲ್ಲ.
ಇವರೇ ಇರ್ತಾರೆ. ಇಲ್ಲಿ ಕುತ್ಕೊಂಡಿದಾರಲ್ಲ, ಇವರೇನಾ ಇರೋದು?
ಹೌದು.
ಹಾಂ ಹಾಂ
ನಾ ಇಲ್ಲಿಯೂ ಪ್ರಾರ್ಥನೆ ಮಾಡಿದ್ದೀನಿ ಗುರುಜಿ.
ಇಲ್ಲೇ ಮುಟ್ಟಿ ಸ- ನಮಸ್ಕಾರ ಮಾಡೋದು.
ಹ್ಞೂ, ನಮಸ್ಕಾರ.
ಅಲ್ಲ, ಒಳಗಡೆ ಹೋಗೋಕ್ಕಾಗಲ್ಲ, ಬೇಗ ಹಾಕಿರ್ತಾರೆ.
ಹೋಗಲ್ಲ, ಬೀಗ ಹಾಕಿರ್ತಾರೆ ಗುರುಜಿ.
ಅಲ್ಲ, ಅವ್ರ ಪೂಜಾರಿ ಹೋಗ್ಬೇಕಂದ್ರೆ ಹಿಂಗೆ ಹೋಗೋದಾ?
ಅದು ವರ್ಷಕ್ಕೊಂದ್ಸಲ ಹಬ್ಬ.
ವರ್ಷಕ್ಕೊಂದ್ಸಲನಾ?
ಹ್ಞೂ.
ವರ್ಷ ಅವ್ರಿಗೂ ಓಪನ್ ಮಾಡೋಂಗಿಲ್ವಾ?
ಹಾಂ, ಇಲ್ಲ, ಇಲ್ಲೇ ನಾವೆಲ್ಲ ಮುಟ್ಟಿ ಪ್ರಾರ್ಥನೆ ಮಾಡ್ಕೊಂಡು ಹೋಗೋದು.
ಹಾಂ ಹಾಂ ಓಕೆ ಓಕೆ ಹಾಂ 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 ಇಲ್ಲಿಂದ ಮಾಡ್ಬೇಕಾ?
ಇಲ್ಲೇ ಎಲ್ಲ ಪೂಜೆ ಮಾಡ್ತಾರೆ ಬಂದವರು. ಹಾಂ, ಇದೇ ಕಲ್ಲು ಕಾಣ್ತದೆ.
ಹಾಂ.
ಅಂದರೆ ಹರಕೆ ಹೊತ್ಕೊಂಡು ಹೋಗೋದು, ಹರಕೆ ಹೊತ್ಕೊಂಡು ಹೋಗಿ ಹರಕೆ ನಮ್ದು ಹರಕೆ ಈಡೇರ್ತಂದರೆ ಇಲ್ಲಿ ಬಂದು ಈ ಥರ ತುಳು ತ್ರಿಶೂಲ ಈ ಥರ ಚುಚ್ಚೋದು.
ಹರಕೆ ಹ್ಞೂ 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 ಹಾಂ ತ್ರಿಶೂಲ ಹ್ಞೂ
ಹ್ಞೂ. ಅಲ್ಲ, ನಿಂಬೆಹಣ್ಣು ಮಾತ್ರ ಚುಚ್ಚೋದಾ ಅಥವಾ ತ್ರಿಶೂಲನೇ ಚುಚ್ಚಿಬಿಡೋದಾ ತಾಯಿ?
ತ್ರಿಶೂಲ ನಿಂಬೆಹಣ್ಣು.
ಹಾಂ ಹಾಂ, ಓ ಹಂಗೆ.
ಹ್ಞೂ
ಹ್ಞೂ. ಹಾಂ, ಹಿಂಗೆ ನಿಂಬೆಹಣ್ಣು ಸರ ಹಾಕಿ ಹೋಗ್ಬಿಡ್ತಾರೆ ಅವ್ರದ್ದು ಆಸೆ ಈಡೇರ್ತಂದರೆ.
ಹ್ಞೂ ಹ್ಞೂ ಹೌದು,
ಅವ್ರು ಏನು ಮನಸ್ಸಲ್ಲಿ ಅಂದ್ಕೊಂಡಿರ್ತಾರೆ.
ನಾನು ಯೋಚನೆ ಮಾಡಿದ್ದೀನಿ.
ಹಾಂ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಕೂತಿ
<laughs> ನೋಡಿ, ಹಾಂ, ಕೂತ್ಕೊಂಡೇ ಬಿಡ್ತು.
ಹಾಂ ನಡ್ಕೊ. ಹ್ಞೂ
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಹಾಂ ಎಷ್ಟು ಚಂದ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಏನಾದರೂ ಇದ್ದಿದ್ರೆ ಕೊಡ್ಬೋದಾಗಿತ್ತು, ಏನೂ ತೊಗೊಂಬರ್ಲಿಲ್ಲ ನೋಡಿ.
ಅದೇ
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಹೆದರಿಕೆ ಅಲ್ಲ
ಹ್ಞೂ, ಜೈ ಶ್ರೀರಾಮ್.
ಇದು ಕಲ್ಲಿ ಅಲ್ಲಿ ಹಾಂ ಅಲ್ಲಿ ಅಮ್ಮಂದು.
ಯಾವುದು ಅಲ್ಲಿ ಅಲ್ಲಿ ಅವ್ರದ್ದು ಅಮ್ಮಂದ? ಹಾಂ ಹಾಂ. ಇವಾಗ ಓಕೆ.
ಹ್ಞೂ, ಮಾಕುಟ್ಟ ಹತ್ತೊಂಬತ್ತು, ಕಣ್ಣೂರು ಎಪ್ಪತ್ತ್ಮೂರು, ತಲಚೇರಿ ಎಪ್ಪತ್ತ್ಮೂರು.
ಹ್ಞೂ. ಇದು ನೋಡಿದರೆ ಸೇಮ್ ಟು ಸೇಮ್ ಕೇದಾರ್ನಾಥಕ್ಕೆ ನಾನು ಹೋಗ್ತಾ ಇದ್ದೀನೇನೋ ಅನ್ನೋ ಒಂದು ಫೀಲಿಂಗ್ ಹಿಂಗೆ ಬರ್ತದೆ.
ಹಾಂ ಹಾಂ,
ಸೇಮ್ ಹೀಗೆ ಇರೋದು, ಎಲ್ಲಿ ಚೇಂಜ್ ಇಲ್ಲ. ಮೇಲೆ ಟಾಪ್ವರೆಗೂ ಹೋಗೋರ್ಗು ಹಿಂಗೆ ಘಾಟ್ ಸೆಕ್ಷನ್ನೇ ಫುಲ್ಲು.
ಹೌದಾ? ಹಾಂ ಹಾಂ, ಚಿರತೆ ಚಿರತೆ.
ಅಲ್ಲ, ಇದು ಚಿರತೆನಾ?
ಹ್ಞೂ ಚಿರ ಹ್ಞೂ
ಚಿರತೆ ಇದೆ ಎಚ್ಚರಿಕೆ ಅಂತ ಅರ್ಥನಾ ಇದು?
ಹ್ಞೂ,
ಇಲ್ಲೇ ಇರ್ತಾವೆ ಯಾವಾಗಲೂ ಇವು.
ಹ್ಞೂ
ಹಾಂ ಹಾಂ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಯಪ್ಪ, ಏನಪ್ಪ ಅಡ್ಡ ಬರ್ತೀರಾ ನೀವು?
ಅಯ್ಯೋ
ಅಯ್ಯೋ, ಹೋಯ್ತಾ?
ನೋಡಿ, ಫುಲ್ ಲೆಫ್ಟ್ ತಗೊಬಿಡಿ.
ಹ್ಞೂ, ಹೋಯ್ತು.
ಇಲ್ಲ, ಒಬ್ಬನ ಒಬ್ಬನ ನೋಡ್ಕೊಳ್ಳಿ, ಹಾರ್ನ್ ಮಾಡಿ ನೋಡಿ.
ಹಾಂ ಹಾಂ.
ಲಾರಿ ಇಲ್ಲಿ ಇಲ್ಲಿ ನೋಡಿ.
ಓಹೋ ಹೋ, ಚೆನ್ನಾಗಿದೆ ದೇವಸ್ಥಾನ ಚಿಕ್ಕದಾಗಿ, ಹನುಮಾನ್ ಕ್ಷೇತ್ರ.
ಹನುಮಾನ್ ಕ್ಷೇತ್ರ ಅಂತೆ.
ಗೋವಿಂದ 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 ಗೋವಿಂದ. ಆಗಿಲ್ಲ ಹಾಗಾದ್ರೆ ನಾವಿನ್ನು.
ಇಲ್ಲ ಇಲ್ಲ, ಇನ್ನೂ ಆಗಲಿಲ್ಲ. ಚೆಕ್ ಪೋಸ್ಟ್ ಇದೆ.
ಇದು ಚೆಕ್ ಪೋಸ್ಟ್, ಕೇರಳ ಚೆಕ್ ಪೋಸ್ಟಾ? ಇದು ಹೊಳೆಯಲ್ಲಿ ಡಿವೈಡ್ ಆಗೋದಾ?
ಹ್ಞೂ ಹ್ಞೂ
ಇದು ಕೇರಳ, ಇದು ಈ ಕಡೆ ಕೇರಳ ಇವಾಗ ಹೋಗ್ತಾ ಇರೋದು. ಓಹೋ, ಈಗ ಕೇರಳಗೆ ಎಂಟ್ರಿ ಆದವಾ?
ಎಂಟ್ರಿ ಆದ ನೋಡಿ, ಸಿಗ್ನಲ್ ಎಲ್ಲ ಉಂಟು, ಸಿ ಸಿ ಕ್ಯಾಮರಾ ಎಲ್ಲ ಇದೆ ನೋಡಿ.
ಸಿಗ್ನಲ್ಲು. ಓಹೋ ಹೋ. ಹಾಂ, ಇದು ಕೇರಳನ ಇವಾಗ ಇದು. ಹ್ಞೂ.
ಇರಿಟಿ ಒಂದು ಹದಿನಾಲ್ಕು ಕಿಲೋಮೀಟ್ರ್ ಇರಿಟಿ. ಹಾಂ, ಲೆಫ್ಟ್ ಲೆಫ್ಟ್. ಹಾಂ, ಹ್ಞೂ.
ഇരിക്കൂർ. അല്ല, ഇരിക്കൂറല്ല, അത് ഫസ്റ്റ് മാമാനല്ലേ? മാമാനം അമ്പലമുണ്ട്, മാമാനം ഇരിക്കൂർ.
ഇരിക്കൂർ. അപ്പോൾ മാമാനുണ്ട്, അതിൻ്റെ അപ്പുറം പറശ്ശിനി ഉണ്ട്.
ഓ, മാമാനം കയറിയിട്ട് അവിടുന്ന് പറശ്ശിനിക്കും പോകും.
ಹಾಂ.
അവിടെ മാമാനമ്പലമുണ്ട്, അതിൻ്റെ അപ്പുറം പറശ്ശിനി കടവുണ്ട്.
അവിടെ ഫുഡെല്ലാം ഉണ്ടാവും. പന്ത്രണ്ടര മൈൽ ഊണെല്ലാം ഉണ്ട് അവിടെ മാമാനം.
ಅದೇ ಮಾಮಾರ.
ആ, ഇവിടുന്ന് ഒരു പതിനഞ്ച് കിലോമീറ്ററേ ഉള്ളൂ.
ಅದೇ.
ಅದೇ ಅಲ್ಲಿ ಹೋಗಿ ಹೋಗೋಣ.
അപ്പൊ തിരിച്ചു പോയാലായി.
ആ, ഇവിടുന്ന് യൂട്ടേൺ അടിക്കണം.
മാമാല മാപ്പിൽ മാമാല ഇട്ടാൽ മതിയാ?
മാ മാമാനം ടെമ്പിൾ, പിന്നെ പറശ്ശിനി ടെമ്പിൾ.
മാമാനം ടെമ്പിൾ.
ಓಕೆ, ಸರಿ, thank you.
ಅಂತ ಗೊತ್ತಿಲ್ಲ, ಗೊತ್ತಿದ್ರೆ ಕಮೆಂಟ್ ಮಾಡಿ ನೋಡೋಣ. ಹಾಂ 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 ಹೂವು ಯಾವ ಹೂವು ಇದು, ಯಾವ ಹೂವು ಅಂತಲೇ ಗೊತ್ತಿಲ್ಲ.
ಇದೇನು ಇಂಗ್ಲೀಷ್ ಇರ್ಬೋದು, ಗೊತ್ತಿಲ್ಲ. ಅಲ್ಲಿ ಬೋರ್ಡ್ ಹಾಕಿದಾರಲ್ಲ ಗುರುಜಿ, ಎಲ್ಲ ನೀರಿಟ್ಟಿವೆ.
ಹಾಂ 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 ಓಕೆ. ಅಲ್ಲ, ಅದು ಮಲಯಾಳಂ ಹಾಕಿದ್ದಾರೆ. ಮಲಯಾಳಂ ಗೊತ್ತಿದ್ದರೆ ಕಮೆಂಟ್ ಮಾಡಿ ಯಾವ ಹೂವು ಅಂತೇಳಿ ನೋಡೋಣ. ಶಿವಂದಲ್ವಾ ಇದು ದೇವಸ್ಥಾನ?
ಎಂತ ಕೊಟ್ಟು ನನ್ನ ಕೈಗೆ.
ಎಷ್ಟು ಚೆನ್ನಾಗಿದೆ ಅದು.
ಏನು ಬೆಳೆದಿದಲ್ಲ.
ಕನ್ನಡದಲ್ಲೂ ದೇವಸ್ಥಾನಕ್ಕೆ ದಾರಿ ಇಲ್ಲೇ ಹಾಕಿದ್ದಾರೆ. ಇದೇ ಕನ್ನಡದ ಗತ್ತು ಅಂದರೆ. ಮುತ್ತಪ್ಪ ಅಂದರೆ ಕೇರಳದಲ್ಲಿ ಇದೇನಾ ದೊಡ್ಡ ಫೇಮಸ್ಸು? ಕಣ್ಣು ಮುತ್ತಪ್ಪ ಅಂದರೆ ಇಲ್ಲಿ ಇದಾರಲ್ಲ, ಇದು ಈ ದೇವರಲ್ಲಿ ಇಲ್ಲಿದಾರಲ್ಲ, ಇವರೇ ಅಲ್ವಾ? ಇವರೇ ಅಂತ ಕಣ್ಣು ಮುತ್ತಪ್ಪ ದೇವರು ಅಂತ.
ಎಲ್ಲರೂ ಕಾಲು ತೊಳಿತಾರೆ. ಹಾಂ, ಬ್ಯಾಕ್ ವಾಟರ್
ಯಾವುದು?
ಕಲ್ಲಲ್ಲಿ ಕಲ್ಲನೂರು ಬೀಚ್.
ಹಾಂ.